ರೈಸ್ ಆಫ್ ಅಶೋಕ ನಮ್ಮ ಸ್ನೇಹಿತರು ನಮಗೆ ಇದು ರೈಸ್ ಆಫ್ ಸತೀಶ ಆಗಲಿ ಅನ್ನೋ ಆಸೆ ನನಗೆ ಆಗತ್ತೆ ಕೂಡ ಅದನ್ನು ಎಲ್ಲ ಲಕ್ಷಣಗಳೇನು ಕಾಣ್ತಾ ಇದೆ ನಮ್ಮ ಕನ್ನಡದವರು ನಾವು ಯಾರಿಗೂ ಇದು ಕಡಿಮೆ ಇಲ್ಲ ಅನ್ನೋದಕ್ಕೆ ಇವತ್ತು ನಮ್ಮ ಕನ್ನಡಿಗ ಈ ಸಿನಿಮಾನ ತೆಲುಗು ಮತ್ತು ತಮಿಳಲ್ಲೂ ಕೂಡ ಹೋಗಿ ನಿಂತು ರಿಲೀಸ್ ಮಾಡ್ತಾ ಇರೋದು ಇಡೀ ಕನ್ನಡಿಗರಿಗೆ ಅಂದರೆ ನಾನೊಬ್ಬ ಕನ್ನಡಿಗನಾಗಿ ತುಂಬ ನೆರಪಡ್ತೀನಿ ಥ್ಯಾಂಕ್ ಯು ಸರ್ ನಮ್ಮ ಕನ್ನಡ ನಾನು ಅವತ್ತು ಒಂದು ಜೊತೆ ಹೇಳುತ್ತೆ ಕನ್ನಡಿಗರಲ್ಲೇ ತಮಾಷೆ ಅಂತ ಹೇಳಿ ಕನ್ನಡಿಗರನ್ನ ಅಲುಗಡೆ ಬಿಡಿ ತ ಕನ್ನಡಿಗರು ಯಾವುದಕ್ಕೂ ಕಡಿಮೆ ಇದೆ ಅಂತ ಮತ್ತೆ ಮತ್ತೆ ತೋರಿಸ್ತಾನೆ ಇದ್ದೀವಿ ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ತುಂಬ ಖುಷಿ ಇದೆ ಸತೀಶ್ನ ನಾನು ಯಾಕೆ ತುಂಬ ಇಷ್ಟಪಡ್ತೀನಿ ಅಂದರೆ ನಮ್ಮಂಗೆ ತುಂಬ ಕಷ್ಟಪಟ್ಟು ಜೀವನದಲ್ಲಿ ತುಂಬ ನೊಂದು ನಾವೆಲ್ಲ ನಿಮಗೆ ಈ ಥರ ಕಾಣಿಸ್ತಿರ್ತೀವಿ ಬಟ್ ಒಳಗಡೆ ತುಂಬ ನೊಂದಿರ್ತೀವಿ ಪ್ರತಿ ಸರಿ ನಾವು ಮಾತಾಡೋವಾಗಲೂ ಒಂದು ಒಳ್ಳೆ ಒಳ್ಳೆ ವಿಷಯನ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ ಅಂದರೆ ಒಳಗಡೆ ತುಂಬ ನೋವಲ್ಲಿ ಇರ್ತೀವಿ ಸತೀಶ್ ಮಾತಾಡೋ ಗೊತ್ತಾಗ್ತಾ ಇತ್ತು ಆ ಜೋಶು ಆ ಹಠ ನಾನು ಸಾಧನೆ ಮಾಡಬೇಕು ಮತ್ತು ನಮ್ಮ ಕನ್ನಡಿಗರಿಗೆ ನಾನೊಬ್ಬ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ಅದು ಯಾವಾಗಲೂ ನಮ್ಮಲ್ಲಿ ಅತುರ್ತಾ ಇದ್ದೇ ಇದೆ ಹಾಗಾಗಿ ನಾನು ಇಡೀ ಆ ಟ್ರೈಲರ್ನ ನೋಡಿದಾಗ ನಾನು ನಮ್ದೇ ಬಂದ ಖುಷಿ ಆಯಿತು ಅಂದರೆ ಎಸ್ ಒಳ್ಳೆ ಸಬ್ಜೆಕ್ಟ್ನ ಮತ್ತೆ ತರ್ತಾ ಯಾವಾಗಲೂ ಬೇರೆ ಬೇರೆ ಭಾಷೆಗಳಿಂದ ಹೋಲಿಸಿ ಅದರಲ್ಲಿ ಆ ಥರ ಸಬ್ಜೆಕ್ಟ್ ಬಂತು ಇದರಲ್ಲಿ ಈ ಥರ ಸಬ್ಜೆಕ್ಟ್ ಬಂತು ಅನ್ನೋ ಟೈಮಲ್ಲಿ ಒಳ್ಳೆ ಒಳ್ಳೆಯ ಸಬ್ಜೆಕ್ಟ್ಗಳು ರೈಸ್ ಆಗ್ತಾಯಿದೆ ಅನ್ನೋ ಖುಷಿ ನನಗೆ ತುಂಬ ನನ್ನ ಮನಸ್ಸಿಗೆ ಖುಷಿ ಕೊಡ್ತಿದೆ ನಂಬಿ ಆಗ್ತಾ ಇದೆ ಇಡೀ ಇದೊಂದು ರೈಸ್ ಆಫ್ ಅಶೋಕ ನಕ್ಕಿನ ರೈಸ್ ಆಫ್ ಸತೀಶ್ ಅಂಡ್ ಟೀಮ್ ಅಂತ ಆಗಲಿ ಇವೆಲ್ಲ ಸೇರಿ ಒಂದು ದೊಡ್ಡ ಮಟ್ಟಕ್ಕೆ ನಿಂತ್ಕೊಂಡ್ಲಿ ಅನ್ನೋ ಆಸೆ ನನಗಿದೆ ಅಸ್ ಇಟ್ ಇಸ್ ಮ್ಯೂಸಿಕ್ ಡೈರೆಕ್ಟರು ಇಲ್ಲಿ ಇಲ್ಲೇ ಪ್ರೂವ್ ಮಾಡಿಬಿಟ್ಟಿದ್ದಾರೆ ಸಾಂಗ್ ಆಗಿ ಡೈರೆಕ್ಟರ್ ಆತ್ಮಕ್ಕೆ ಶಾಂತಿ ಕೋರ್ತಾ ಮಾಡಿದಂತ ಎಲ್ಲ ಕಲಾವಿದರು ಸಂಪತ್ತ ಸಂಪತ್ ಶೆಟ್ಟಿ ಆಗ್ಬಹುದು ಡ್ರ್ಯಾಗನ್ ಆಗ್ಬೋದು ಇವರೆಲ್ಲ ಏನು ಆಕ್ಟ್ ಮಾಡಿದ್ರೆ ನಿಮಗೆಲ್ಲ ಒಬ್ಬರೇ ಒಬ್ಬರು ಫೈಟ್ರು ನಮ್ಮ ಸಪ್ತಮಿ ಗೌಡ ಸೋಲೋ ಫೈಟ್ರು ನಾನು ಅವ್ರು ಡೈಲಾಗ್ ನ ತುಂಬಾ ಇಷ್ಟಪಡ್ತೀನಿ ನನಗೆ ನಿಮ್ಮ ಮನೆ ಋಣ ಹೆಕ್ಕಿದೆ ಅಂದ್ರೆ ಉಮೇಶ್ ಅಣ್ಣನ್ ಪಾತ್ರನೇ ಕಿಶೋರ್ ಅವ್ರು ಮಾಡಿದ್ದು ದುನಿಯಾಗಿ ಯಾರಿಗೂ ಗೊತ್ತಿಲ್ಲ ಇವತ್ತು ಅದನ್ನು ಹೇಳ್ತೀನಿ ಹಂಗಾಗಿ ನಮ್ಮ ದುನಿಯಾನ ನಾನು ನಿಂತ್ಕೋಬೇಕಾದ್ರೆ ಕಿಶೋರ್ ಸರ್ ಮಾಡಿದ ಪಾತ್ರ ಉಮೇಶ್ ಅಣ್ಣನ ಪಾತ್ರನೇ ಅವ್ರು ಅವತ್ತಿಗೂ ಸೂಪರ್ ಕಾಪು ಯಾವತ್ತಿದ್ರು ಸೂಪರ್ ಕಾಪು ಅವರು ಒಂಥರ ಸಿಂಪ ಸ್ವಪ್ನ ಇದ್ದಂಗೆ ಕೆಲವರಿಗೆಲ್ಲ ಅವ್ರು ಹೆಸರು ಎರಡು ಕಡೆಗೂ ತಿಂಗಳು ಹಾಕೊಂಡು ಆ ಕಡೆ ತಿರ್ಕೊಂಡು ಮಲ್ಕೊಂಡ್ತಾ ಇವತ್ತು ಎಷ್ಟೋ ಇದ್ದಾರೆ ಸರ್ ಹಂಗಾಗಿ ನೀವು ನಮಗೆ ಅವತ್ತು ನಿಮ್ಮ ಪಾತ್ರನ ನಮ್ಮ ಸಿನಿಮಾ ತಂದು ನೀವು ಕೊಟ್ಟಂಥ ಕೆಲವು ಹಿಂಟ್ಸ್ನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ ಹಾಗೆ ನಾವು ನಿಮ್ಮ ಋಣ ತೀರ್ಸಕ್ಕಾಗಲ್ಲ ಆದರೆ ನಿಮ್ಮ ಮಗು ಜೊತೆ ಒಂದ್ಸರಿ ಆ್ಯಕ್ಟ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಯಾವ್ದಾದ್ರೂ ಒಂದು ಒಳ್ಳೆ ಕತೆ ಮಾಡಿದಾಗ ಖಂಡಿತವಾಗ್ಲೂ ನಾನು ಕೇಳ್ತೀನಿ ಮತ್ತು ನೀನು ನಮ್ಮ ಥರ ಸ್ಟೈಲ್ ನೀನು ಡ್ಯಾಶ್ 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 ಏ ಡ್ಯಾಶ್ ಸಪ್ತಮ್ ಗೊತ್ತಲ್ಲ ನನಗೆ ಅಂತ ಹಂಗೆ ಖುಷಿ ಅನ್ಸುತ್ತೆ ನನಗೆ ಸೊ ಹಂಗಾಗಿ ಡೆಫಿನೆಟ್ಲಿ ನಾನೊಂದು ಒಂದು ಒಟ್ಟಿಗೆ ಹ್ಯಾಕ್ ಕಣಮ್ಮ ನನಗೆ ತುಂಬ ಗೌರವ ಇದೆ ಆಮೇಲೆ ಇನ್ನೊಂದು ಆ್ಯಕ್ಚುಲಿ ಇವರ ಲೇಡೀಸ್ ಆ್ಯಂಬೋ ಇವಾಗ ಇಂಡಸ್ಟ್ರೀಲಿ ಅಂದರೆ ಫಿಟ್ನೆಸ್ಸಲ್ಲಿ ನಾನೆಲ್ಲ ನೋಡ್ತಿರ್ತೀನಿ ಲೈಕ್ ನಿಮ್ಮ ಡೆಡಿಕೇಶನ್ ಅಥವಾ ನಿಮ್ಮ ಸೀರಿಯಸ್ನೆಸ್ ಎಲ್ಲ ನೋಡಿ ನನಗೆ ತುಂಬ ಖುಷಿ ಅನ್ಸುತ್ತೆ ನಾವು ಒಬ್ಬ ಒಬ್ಬ ನಟಿಗೆ ಬೇಕಾಗಿರುವಂಥ ಎಲ್ಲ ಶ್ರದ್ಧೆ ಮತ್ತು ಅದರದ್ದು ಗಮನ ಅಂದರೆ ನಾನು ಹೆಂಗಿರಬೇಕು ಅನ್ನೋದನ್ನು ಯಾವಾಗಲೂ ನಾನು ನಾನು ವಾಚ್ ಮಾಡ್ತಿರ್ತೀನಿ ಫೋನಲ್ಲಿ ಸುಖವಾಗಿ ಇದು ಹಂಗೆ ಕಂಟಿನ್ಯೂ ಆಗಲಿ ಲೈಕ್ ಅಗೇನ್ ಇವು ಎ ಸೂಪರ್ ಸ್ಟಾರ್ ಒಳ್ಳೆ ಡೋಂಟ್ ವರಿ ಹಾಗೇ ಆಗುತ್ತೆ ಅದು ಆ ಕಾಲ ಹತ್ರ ಬರ್ತಾ ಇದೆ ಅಂದ್ಕೊಳ್ಳೋಣ ಯಾವಾಗಲೂ ಒಳ್ಳೇದೇ ಬಯಸೋಣ ಅಂದ್ಕೊಳ್ತಾ ಇರೋಣ ಎಲ್ಲ ಒಳ್ಳೆಯದೇ ಆಗುತ್ತೆ ನನಗೆ ನಿಮ್ಮ ತಂದೆಯವ್ರ ಮೇಲೆ ಗೊತ್ತು ಋಣ ಗೊತ್ತಿಲ್ಲ ಒಂದಿಷ್ಟು ನಿಮ್ಮದು ಒಂದು ಕತೆ ಮಾಡಬೇಕು ಅಂತ ಆಸೆ ನನಗೆ ನಾವು ನಿಮ್ಮ ಮನೆಗೆ ಪ್ರತಿ ಹೋಗ್ಚೂರೆಲ್ಲ ಒಂದಷ್ಟು ಹಿಂಟ್ಸ್ ಕೊಡಿ ಕಟಿಂಗ್ ಪೇರಿಯಡ್ ಕೊಡಲಿ ಅಲ್ಲಿ ಕಿತ್ತಾಗ್ತಾ ಇದ್ದಿದ್ದು ಬೂಟ್ ಕಾಲದಲ್ಲಿ ಬಂದ್ಬಿಡ್ತೀನಿ ಗೋಳಿ ಅಂತ ಅಂತ ಇದ್ದಿದ್ದು ನಾವು ನೋಡ್ತೀನಿ ಅದೇನೋ ಹೆಸರಿಟ್ಟಿದ್ರೆ ಅದಕ್ಕೆ ಆಪರೇಷನ್ ಏನೋ ಅದೇನೋ ಇಟ್ಕೊಂಡಿದ್ರು ಅದೇನೋ ಬರ್ತಾ ಇದ್ರ ತುಂಬಾ ಚೆನ್ನಾಗಿದೆ ಹಂಗಾಗಿ ನಾವು ಬರ್ತೀವಿ ನಾವು ನಿಮ್ಮ ಹತ್ರ ಮಾತಾಡ್ತೀನಿ ಇಡೀ ಟೀಮು ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸತೀಶ ಓದ್ಕೊಂಡಿರೋಂತ ಹೊರೆ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ ಸತೀಶನ ಮೇಲೆ ಯಾವಾಗಲೂ ತುಂಬ ದೊಡ್ಡ ಹೊರೆ ಇದೆ ಆದರೆ ನಾನು ಬೆಳೆದು ನನ್ನ ಜೊತೆಲಿರೋರನ್ನ ಬೆಳೆಸಬೇಕು ಮತ್ತು ಜೊತೆಲಿರೋರಿಗೆ ಒಳ್ಳೇದಾಗಬೇಕು ಅಂತ ಬಯಸುವಂಥ ಒಂದು ಒಳ್ಳೆಯ ಜೀವ ಇದು ಹಾಗಾಗಿ ನಾನು ಅಲ್ಲಿ ಸದಾ ಒಳ್ಳೆಯ ಈ ಸಿನಿಮಾ ದೊಡ್ಡ ಹಿಟ್ಟಾಗಲಿ ಅಂತ ಹೇಳಿ ನಾನು ಜೊತೇಲಿರ್ತೀನಿ ಇವತ್ತು ಇನ್ನೊಂದು ಎಂದರೆ ನಾವೆಲ್ಲ ಎಲ್ಲರೂ ಹೀರೋಗಳೇ ಇದ್ದೀರ ಈ ಶೆಟ್ಟಿಯಿಂದ ಹಿಡಿದು ಎಲ್ಲರೂ ಹೀರೋ ಇದ್ದೀರ ನೀನಾಗಲಿ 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 ಯೋಗಿ ಆಗಲಿ ಆದಷ್ಟು ಕೆಲವು ವಿಷಯಗಳಿಗೆಲ್ಲ ಒಂದಾಗಿ ನಾವು ಮತ್ತೆ ನಿಂತ್ಕೊಂಡು ಆಸ್ ಇಟ್ ಈಸ್ ನಮ್ಮ ಹೆಡ್ಮಾಸ್ಟರ್ ಇಲ್ಲೇ ಇದ್ದಾರೆ ಸೊ ಹಾಗಾಗಿ ಅವ್ರ ಪನಿಷ್ಮೆಂಟ್ ತುಂಬ ಮಂಟಕಾಲ ಉಳಿಸ್ಕೊಟ್ಟಿದ್ದಾರೆ ನಮ್ಮನ್ನು ಅವ್ರದ್ದೆಲ್ಲ ಕೇಳಿ ಇನ್ನೂ ಹಿರಿಯಿದ್ದಾರೆ ಒಂದು ಒಂದಾಗಿ ನಿಂತ್ಕೊಂಡು ಯಾವಾಗಲೂ ಯಾವುದೇ ಸಿನಿಮಾ ಮಾಡಲಿ ಎಲ್ಲರೂ ದಯಮಾಡಿ ಬನ್ನಿ ಎಲ್ಲರೂ ವಿಶ್ ಮಾಡಿ ನಾನು ಬರಬಾರ್ದು ನಾನು ಹೋಗಬಾರ್ದು ಅಂತ ಯಾವತ್ತೂ ಮಾಡಬೇಡಿ ನಮ್ಮಲ್ಲಿ ಒಗ್ಗಟ್ಟಿದ್ದೆ ಇಲ್ಲದೆ ಇದ್ದಾಗಲೇ ಇನ್ನೊಬ್ಬರು ಬಂದು ನಮ್ಮ ಜೊತೆ ಆಟಾಡಕ್ಕೆ ಶುರು ಮಾಡೋದು ಎಲ್ಲಕ್ಕಿನ ಮೀರಿ ನಾವು ಸಿನಿಮಾದವರು ನಮ್ಮ ಜೊತೆ ಮಾಧ್ಯಮದವರು ಯಾವಾಗಲೂ ಸದಾ ಜೊತೇಲಿತ್ತು ಈ ಸಿನಿಮಾಗಳು ಗೆಲ್ಲಬೇಕು ಅಂತ ಅವರು ಪರ್ಸ್ನಲ್ಲಾಗಿ ತಗೋತಾರೆ ಎಲ್ಲೋ ಬರೀತಾ ಒಂದು ಎರಡೇ ಎಕ್ಸ್ಟ್ರಾ ಬರೆದು ಸಿನ್ಮಾಗೆ ಒಳ್ಳೆಯದು ಮುಡಿತಾರೆ ಹಾಗಾಗಿ ನಾನು ನಿಮಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ ನಾವು ಸಿನ್ಮಾದವ್ರನ್ನ ಮೀರಿ ನಮಗೆ ಪ್ರೊಡ್ಯೂಸರ್ ಅಂತ ಒಬ್ಬರು ಅಣ್ಣ ಕೊಟ್ಟರೆ ನಮಗೆ ಹೊಟ್ಟೆ ತುಂಬ ಜಾಸ್ತಿ ಊಟ ಹಾಕೋರು ನೀವುಗಳು ಇಲ್ಲೆಲ್ಲ ಯಾರು ನಿಂತಿದ್ದೀರಾ ಇಷ್ಟು ಜನ ಹಾಗಾಗಿ ನೀವೆಲ್ಲ ನೀವೆಲ್ಲ ಸಾಕು ಇದಕ್ಕೆ ನಾವು ಇಷ್ಟು ದೊಡ್ಡ ಬಂದಿದ್ದೀವಿ ನಾವು ಸದಾ ಒಂದೇ ಕೇಳೋದು ದೇವ್ರನ್ನ ಕೇಳ್ತೀವೋ ಇವಾಗಲೂ ನಿಮ್ಗಳನ್ನ ಯಾವಾಗಲೂ ಕೇಳ್ಕೊತೀವಿ ಕನ್ನಡದ ಸಿನಿಮಾದ ಮೇಲೆ ಕನ್ನಡಿಗರ ಮೇಲೆ ಯಾವಾಗಲೂ ನಿಮ್ಮ ಆಶೀರ್ವಾದ ಇರಲಿ ಬನ್ನಿ ಯಾವೆಲ್ಲ ಇವೆಲ್ಲ ತುಂಬ ಜವಾಬ್ದಾರಿಯಿಂದ ಸಿನಿಮಾ ಮಾಡಿರ್ತಾರೆ ಸುಮ್ಮನೆ ಈಗೆಲ್ಲ ಕಾಲ ಹೇಗೆ ಅಂದರೆ ಕಮೆಂಟ್ ನೋಡಿ ಕಮೆಂಟ್ ಕೌಂಟರ್ ಕೊಟ್ಟು ಬರ್ತಾರಲ್ಲ ನೀವು ನೋಡಿ ಆಮೇಲೆ ಇನ್ನೊಬ್ರಿಗೆ ತಿಳಿಸಿ ಇದು ಯಾವಾಗಲೂ ನಾವು ಮಾಡಬೇಕಾಗಿರೋದು ಇದು ನಾವು ಕನ್ನಡಿಗರು ಮಾಡಬೇಕಾಗಿರೋದು

ನಾನು ಬದುಕಿರೋವರೆಗೂ ನನ್ನ ಬೆನ್ನಲ್ಲ ನನ್ನದು ಭೂತ ಮಗಲ್ಲ ನಾನು ಬದುಕಿರೋವರೆಗೂ ನನ್ನ ಬೆನ್ನಲ್ಲ ನನ್ನೊಂದು ರೋಮಾನು ಬದಲ್ಲ ನೀನು ಬಾ ಅಂದ್ರೆ ನಾನು ಬರ್ತಿರೋ ಇಲ್ವೋ

ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ